ನನ್ನ ಜೀವಕ್ಕೇನಾದ್ರೂ ಆದ್ರೆ ಸರ್ಕಾರವೇ ಕಾರಣ. ಉಜಿರೆಯ ನಿವಾಸದ ಬಳಿ ಮಹೇಶ್ ತಿಮರೋಡಿ ಆಕ್ರೋಶ ವ್ಯಕ್ತಪಡಿಸಿರೋದು. ಪೊಲೀಸರು ವಶಕ್ಕೆ ಪಡಿತಾ ಇದ್ದಂತೆ ಸರ್ಕಾರದ ವಿರುದ್ಧ ಸಿಟ್ಟಾದ್ರು. ತನ್ನ ಜೀವಕ್ಕೇನಾದ್ರೂ ಆದ್ರೆ ಅದಕ್ಕೆ ಸರ್ಕಾರವೇ ಕಾರಣ ಅಂತ ತಿಮರೋಡಿ ಹೇಳಿರೋದು. ಉಜಿರೆಯ ಅವರ ಮನೆಗೆ ಹೋಗಿ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಎರಡೆರಡು ಬಾರಿ ನೋಟಿಸ್ ಕೊಟ್ರು, ಬರ್ಲಿಲ್ಲ ವಿಚಾರಣೆಗೆ, ಹೋಗಿದ್ದಾರೆ ಪೊಲೀಸರು. ಆಗ ತಿಮರೋಡಿ ಹೇಳಿದಂತ ಮಾತಿದು.
ಸೌಜನ್ಯಳಿಗೆ ನ್ಯಾಯ ಸಿಗ್ಬೇಕು. ನಾನು ಇವತ್ತು ಸ್ಟೇಷನ್ಗೆ ಹೋಗ್ತೇನೆ, ಪೊಲೀಸ್ನವರಿಗೆ ಸರಿಯಾದ ಒಂದು ಹೇಳಿಕೆಯನ್ನು ಕೊಡ್ತೇನೆ, ನ್ಯಾಯ ಖಂಡಿತ ಸಿಗ್ತದೆ. ಸೌಜನ್ಯಳಿಗೆ ನ್ಯಾಯ ಸಿಗ್ ಸೌಜನ್ಯನಿಗೆ ನ್ಯಾಯ ಸಿಗ್ಬೇಕು. ನಮ್ಗೆ ಏನಾದ್ರೂ ತೊಂದರೆ ಇಲ್ಲ. ಇಡೀ ಬಿಜೆಪಿ ಅವರು ಕಾರಣ ಆಗ್ತಾರೆ. ಸುಳ್ಳು ದಾಖಲೆ ಬಿಜೆಪಿ ಅವರು ಮಾಡಿದಂತ ಪಾಪದ ಕೂಸು, ಬಿಜೆಪಿ ಅವರೇ ಮಾಡಿದ ಪಾಪದ ಕೂಸು ಸರ್ವನಾಶ ಆಗಿ ಹೋಗ್ತಾರೆ. ಸೌಜನ್ಯಳಿಗೆ ನ್ಯಾಯ ಸಿಗ್ಬೇಕು. ನಾನು ಇವತ್ತು ಸ್ಟೇಷನ್ಗೆ ಹೋಗ್ತೇನೆ, ಪೊಲೀಸ್ನವರಿಗೆ ಸರಿಯಾದ ಒಂದು ಹೇಳಿಕೆಯನ್ನು ಕೊಡ್ತೇನೆ, ನ್ಯಾಯ ಖಂಡಿತ ಸಿಗ್ತದೆ. ಹಿಂದ್ಗಡೆ ಎಷ್ಟು ಒತ್ತಡ ಉಂಟು ತಿಳ್ಕೊಳ್ಳಿ ನೀವು. ವಾರೆಂಟ್ ಇಲ್ಲದೆ ನಿನ್ನೆಲ್ಲ ಮೊನ್ನೆ ಒಂದು ನೋಟಿಸ್ ಕೊಡ್ತಾರೆ, ನಿನ್ನೆ ಇನ್ನೊಂದು ನೋಟಿಸ್ ಕೊಡ್ತಾರೆ, ನಮ್ಮನ್ನು ವಾರೆಂಟ್ ಇಲ್ಲದೆ ಕರ್ಕೊಂಡು ಹೋಗ್ತಾ ಇದ್ದಾರೆ.
ಮಹೇಶ್ ಶೆಟ್ಟಿ ತಿಮರೋಡಿ ವಿರುದ್ಧ ಜಾಮೀನು ರಹಿತ ಎಫ್ಐಆರ್ ಆಗಿರೋದು. ಈಗಾಗಲೇ ತಿಮಾರೋಡಿಗೆ ಎರಡು ನೋಟಿಸ್ ಕೊಟ್ಟಿದ್ರು ಪೊಲೀಸರು ವಿಚಾರಣೆಗೆ ಬರೋದಕ್ಕೆ. ಎರಡೂ ನೋಟಿಸ್ಗೂ ಉತ್ತರ ಕೊಟ್ಟಿಲ್ಲ ತಿಮರೋಡಿ. ಈಗ ಜಾಮೀನು ರಹಿತ ಕೇಸ್ಗಳ ದಾಖಲಾಗಿರೋದು. ಎರಡೆರಡು ನೋಟಿಸ್ಗೂ ಯಾವುದೇ ಉತ್ತರವನ್ನ ಕೊಟ್ಟಿರ್ಲಿಲ್ಲ. ತಿಮರೋಡಿ ಒಬ್ಬ ಚಾಳಿ ಬಿದ್ದ ಆರೋಪಿ ಅಂತ ಉಡುಪಿ ಎಸ್ಪಿ ಹೇಳಿದ್ದಾರೆ. ಪದೇ ಪದೇ ತಿಮರೋಡಿ ವಿರುದ್ಧ ಕೇಸ್ಗಳು ದಾಖಲಾಗ್ತಾ ಇದೆ ಅಂತ ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ ಎಸ್ಪಿ ಹರಿರಾಮ್ ಶಂಕರ್ ಮಾಹಿತಿ ಕೊಟ್ಟಿದ್ದಾರೆ. ಈಗ ತಿಮರೋಡಿ ಮೇಲೆ ಜಾಮೀನು ರಹಿತ ಕೇಸ್ಗಳು ದಾಖಲಾಗಿದೆ. ವಿಚಾರಣೆ ನಡೆಸಿ ಬಂಧಿಸುವಂತಹ ಸಾಧ್ಯತೆ ದಟ್ಟವಾಗಿದೆ. ಇವತ್ತು ಸಂಜೆ ಒಳಗಡೆ ವಿಚಾರಣೆ ನಡೆಸಿ ಬಂಧಿಸುವಂತಹ ಸಾಧ್ಯತೆ ಇದೆ. ಎರಡು ನೋಟಿಸ್ ಕೊಟ್ಟರು ಕೂಡ ಅದಕ್ಕೆ ಉತ್ತರ ಕೊಟ್ಟಿರಲಿಲ್ಲ ತಿಮರೋಡಿ. ಈಗ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಶಶಿಧರ್, ಸಂಪರ್ಕದಲ್ಲಿದ್ದಾರೆ. ಶಶಿಧರ್, ಬ್ರಹ್ಮಾವರ ಪೊಲೀಸರು ವಶಕ್ಕೆ ಪಡೆದು ಕರ್ಕೊಂಡು ಬರ್ತಾ ಇದ್ದಾರೆ. ಏನು ಈಗ ಬಂದು ರೀಚ್ ಆಗಿದಾರ ಬ್ರಹ್ಮಾವರ ಸ್ಟೇಷನ್ ಅನ್ನ ತಿಮರೋಡಿ? ಕೇಸ್ಗಳೇನ್ ದಾಖಲಾಗಿದೆ, ಅದರಲ್ಲಿ ಎರಡು ಜಾಮೀನು ರಹಿತ ಇದೆ.
ಇನ್ನೊಂದು ಇಪ್ಪತ್ತು ನಿಮಿಷದಲ್ಲಿ ಬರ್ಬೋದು ಅಂತ ಹಿರಿಯಡ್ಕ ಬಾ ಪಾಸ್ ಆಗಿದ್ದಾರೆ. ಹಿರಿಯಡ್ಕದಿಂದ ಪರ್ಕಳ, ಮಣಿಪಾಲ, ಉಡುಪಿಗೆ ತಲುಪಿ ನಂತರ ಬ್ರಹ್ಮಾವರಕ್ಕೆ ಬರಬೇಕು. ಬ್ರಹ್ಮಾವರಕ್ಕೆ ತಲುಪುವಾಗ ಇನ್ನೊಂದು ಇಪ್ಪತ್ತು ಇಪ್ಪತ್ತೈದು ನಿಮಿಷಗಳು ಆಗಬಹುದು ಅಂತ ಉಜಿರೆಯಿಂದ ಹೊರಟು ಬರ್ತಾ ಇರುವಂತದ್ದು. ತನ್ನ ಖಾಸಗಿ ವಾಹನದಲ್ಲೇ ಬರ್ತಾ ಇದ್ದಾರೆ. ಪೊಲೀಸರು ಆ ಒಂದು ಭದ್ರತೆಯನ್ನು ಕೂಡ ಇಟ್ಟಿದ್ದಾರೆ ಅನ್ನುವಂಥದ್ದು ಬಹಳ ಮುಖ್ಯವಾಗಿ ಇಲ್ಲಿ ನಾವು ಗಮನಿಸಬೇಕು. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಸ್ಪಷ್ಟಪಡಿಸಿದ್ದಾರೆ, ನಾನ್ ಬೇಲ್ ಬಿಲ್ ಸೆಕ್ಷನ್ ಆತನ ಮೇಲಿದೆ ಅನ್ನುವಂಥದ್ದು ಒಂದು, ಮತ್ತು ರಿಪೀಟ್ ಅಫೆಂಡರ್ ಅನ್ನುವಂಥದ್ದು ಎರಡನೇದು. ಮತ್ತು ಬಹಳ ಮುಖ್ಯವಾಗಿ ಏನು ಅಂತಂದ್ರೆ ಎರಡು ಬಾರಿ ನೋಟ್ ನೋಟಿಸ್ ಕೊಟ್ಟರು ಕೂಡ ರೆಸ್ಪಾಂಡ್ ಮಾಡಿಲ್ಲ ಅನ್ನುವಂಥದ್ದು. ಈ ಮೂರು ಕಾರಣಕ್ಕೆ ವಶಕ್ಕೆ ತೆಗೆದುಕೊಳ್ಳಲಾಗಿದೆ ಅಂತ ಬ್ರಹ್ಮಾವರ ಪೊಲೀಸ್ ಠಾಣೆಗೆ ಆತರನ್ನ ಕರೆದುಕೊಂಡು ಬರಲಾಗುತ್ತೆ. ಸೊ ಬಹಳ ಮುಖ್ಯವಾಗಿ ಇಲ್ಲೂ ಕೂಡ ಒಂದಿಷ್ಟು ವಿಶೇಷ ಭದ್ರತೆಗಳನ್ನ ಮಾಡಿದ್ದಾರೆ. ನಾವಿಲ್ಲಿ ನೋಡಬಹುದು, ಆ ಬ್ಯಾರಿಕೇಡ್ಗಳನ್ನು ಅಳವಡಿಸಿದ್ದಾರೆ, ವಿಶೇಷ ಪೊಲೀಸರನ್ನ ಕೂಡ ವ್ಯವಸ್ಥೆ ಮಾಡಿದ್ದಾರೆ. ಆ ಎರಡು ಮಾರ್ಗಗಳು ಬರುವಂತಹ ಎಲ್ಲ ಸರ್ವಿಸ್ ರಸ್ತೆಗಳಲ್ಲೂ ಕೂಡ ಪೊಲೀಸ್ ಭದ್ರತೆಯನ್ನ ಮಾಡಿದ್ದಾರೆ. ಇಲ್ಲಿ ಎರಡು ಸಾಧ್ಯತೆಗಳಿರುವಂತಹದ್ದು, ಒಂದು ತಿಮರೋಡಿ ಬೆಂಬಲಿಗರು ಕೂಡ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಬರಬಹುದು ಕುಂದಾಪುರ ಭಾಗದಿಂದ ಅನ್ನುವಂತಹ ಒಂದು ನಿರೀಕ್ಷೆ. ಅದರ ಜೊತೆಗೆ ಧರ್ಮಸ್ಥಳ ಪರ ಹೋರಾಟಗಾರರು ಕೂಡ ಸ್ವಲ್ಪ ಮಟ್ಟಿಗೆ ಸೇರಬಹುದು ಅನ್ನುವಂತಹ ಸಾಧ್ಯತೆಗಳು. ಈ ಎರಡು ಸಾಧ್ಯತೆಗಳ ಹಿನ್ನೆಲೆಯಲ್ಲಿ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಪೊಲೀಸ್ ಬಂದೋಬಸ್ತನ್ನು ಕೂಡ ಮಾಡಲಾಗಿದೆ. ಇಲ್ಲಿನ ಪೊಲೀಸ್ ಠಾಣೆಯನ್ನು ಸಂಪರ್ಕ ಮಾಡುವಂತಹ ರಸ್ತೆಯಲ್ಲಿ ಹೆಚ್ಚು ಜನಸಂಚಾರಕ್ಕೂ ಕೂಡ ಅವಕಾಶವನ್ನ ಕೊಟ್ಟಿಲ್ಲ. ನಾವು ಉದ್ದಕ್ಕೂ ನೋಡಿದರೆ ಖಾಲಿ ರಸ್ತೆ, ಅಂದ್ರೆ ರಾಷ್ಟ್ರೀಯ ಹೆದ್ದಾರಿಯ ಪಕ್ಕದಲ್ಲೇ ಬರುವಂತಹ ರಸ್ತೆ. ಕೇವಲ ಪೊಲೀಸರು, ಮಾಧ್ಯಮದವರು ಮತ್ತು ಇಲ್ಲೇ ಪಕ್ಕದಲ್ಲೇ ಶಾಲೆ ಇರುವುದರಿಂದ ಶಾಲೆಯ ಮಕ್ಕಳಿಗೆ ಓಡಾಟಕ್ಕೆ ಮಾತ್ರ ಅವಕಾಶವನ್ನು ಕಲ್ಪಿಸಲಾಗಿದೆ ಅನ್ನುವಂಥದ್ದು ಬಹಳ ಮುಖ್ಯವಾಗಿ ನಾವು ಗಮನಿಸಬೇಕು. ಆಗಸ್ಟ್ ಹದಿನೆಂಟನೇ ತಾರೀಕಿಗೆ ಈ ಪ್ರಕರಣ ದಾಖಲಾಗುತ್ತೆ. ಆ ನಂತರದಲ್ಲಿ ಎರಡು ನೋಟಿಸ್ಗಳನ್ನು ಕೂಡ ಸರ್ವ್ ಮಾಡಿದ್ದಾರೆ, ಅದಕ್ಕೆ ರೆಸ್ಪಾಂಡ್ ಮಾಡಿಲ್ಲ ಅನ್ನುವಂಥದ್ದು ಈಗ ಪೊಲೀಸರು ಹೇಳ್ತಾ ಇರುವಂತದ್ದು. ಆ ಈ ಒಂದು ಪ್ರಕರಣದ ಗಂಭೀರತೆಯನ್ನ ನೋಡಿಕೊಂಡು ಬಹಳ ಮುಖ್ಯವಾಗಿ ನಾವು ನೋಡಬೇಕು, ಅಧಿವೇಶನದಲ್ಲೂ ಕೂಡ ಗೃಹ ಸಚಿವರು ಕ್ರಮ ಕೈಗೊಳ್ತೇವೆ ಅಂತ ಒಂದು ಪ್ರಕರಣವನ್ನ ಉಲ್ಲೇಖ ಮಾಡಿದ್ರು. ಆದ್ರೆ ಆ ಪ್ರಕರಣದಲ್ಲಿ ಯಾವುದೇ ಒಂದು ಗಟ್ಟಿತನ ಇಲ್ಲದ ಕಾರಣಕ್ಕೆ, ಅಂದ್ರೆ ಈ ಹಿಂದಿನ ಎರಡು ವರ್ಷ ಹಳೆಯ ಒಂದು ಹೇಳಿಕೆ ಆಗಿತ್ತದು ಮತ್ತು ಹರೀಶ್ ಪೂಂಜಾ ಹೇಳಿಕೆಯನ್ನ ಇವರು ರಿಪೀಟ್ ಮಾಡಿದ್ರು ಅನ್ನುವಂಥದ್ದು ಬಹಳ ಚರ್ಚೆಗೆ ಈಡಾಗಿತ್ತು. ಅದರ ಬೆನ್ನಲ್ಲೇ ಆ ಇಲ್ಲಿಯ ಅಂದ್ರೆ ಬಿಜೆಪಿಯ ಗ್ರಾಮಾಂತರ ಮಂಡಲ ವಿಭಾಗದ ಅಧ್ಯಕ್ಷರು ರಾಜೀವ್ ಕುಲಾಲ್ ಅನ್ನುವರು ಬ್ರಹ್ಮಾವರ ಠಾಣೆಯಲ್ಲಿ ಆಗಸ್ಟ್ ಹದಿನೆಂಟನೇ ತಾರೀಕಿಗೆ ಆ ಒಂದು ದೂರನ್ನ ದಾಖಲಿಸ್ತಾರೆ. ಅಂದ್ರೆ ಬಿ ಎಲ್ ಸಂತೋಷ್ ಅವರ ವಿರುದ್ಧ ಅವಹೇಳನಕಾರಿಯಾಗಿ ಆ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಅನ್ನುವಂಥದ್ದು. ಅಂದ್ರೆ ಇದರಿಂದ ಸಮುದಾಯದೊಳಗಿನ ಸಂಘರ್ಷಕ್ಕೆ ಕಾರಣ ಆಗುವಂತಹ ಪ್ರಕರಣ ಅನ್ನುವ ಕಾರಣಕ್ಕೆ three fifty three two, three fifty two ಮತ್ತು ಒನ್ ನೈಂಟಿ ಸಿಕ್ಸ್ ಒನ್ ಈ ಮೂರು ಸೆಕ್ಷನ್ಗಳನ್ನ, ಬಿ ಎನ್ ಎಸ್ ಸೆಕ್ಷನ್ಗಳನ್ನ ಹಾಕಿ ದೂರನ್ನ ದಾಖಲಿಸಿಕೊಳ್ತಾರೆ ಮತ್ತು ಎಫ್ I R ಕೂಡ ದಾಖಲಾಗಿರುತ್ತೆ. ಈ ಸಂಬಂಧ ಎರಡು ನೋಟಿಸ್ಗಳು ನಿನ್ನೆ ಮತ್ತು ಮೊನ್ನೆ ಸರ್ವ್ ಮಾಡಿದಾಗ ಅದನ್ನು ಸ್ವೀಕರಿಸಲಿಲ್ಲ ಅನ್ನುವಂಥದ್ದು ಬಹಳ ಮುಖ್ಯವಾದ ಆರೋಪ. ಮತ್ತು ರಿಪೀಟೆಡ್ ಆಗಿ ಒಂದು ಒಫೆಂಡರ್ ಆಗಿರುವುದರಿಂದ ಅದು ಒಂದು ಪರಿಗಣಿಸಿದ್ದಾರೆ ಅನ್ನೋದನ್ನು ಕೂಡ ನಾವು ಗಮನಿಸಬೇಕು. ಮತ್ತು ನಾನ್ ಬೇಲೇಬಲ್ ಸೆಕ್ಷನ್ಗಳಿದೆ ಅನ್ನುವ ಕಾರಣಕ್ಕೆ ಇದೀಗ ವಶಕ್ಕೆ ತೆಗೆದುಕೊಂಡಿದ್ದಾರೆ. ಮಹೇಶ್ ಶೆಟ್ಟಿ ತಿಮರೋಡಿ ತನ್ನ ಖಾಸಗಿ ವಾಹನದಲ್ಲಿ ಬರ್ತಾ ಇದ್ದಾರೆ. ಮಾರ್ಗ ಮಧ್ಯದಲ್ಲಿ ಆಯಕಟ್ಟಿನ ಸ್ಥಳಗಳಲ್ಲಿ ಬಂದೋಬಸ್ತನ್ನು ಕೂಡ ಮಾಡಲಾಗಿತ್ತು. ಕಾರ್ಕಳ ಬೇರೆ ಬೇರೆ ಭಾಗಗಳಲ್ಲಿ ಅವರ ಅಭಿಮಾನಿಗಳು ಸೇರಿಕೊಂಡು ಜಯಕಾರ ಕೂಗುವುದು ಇತ್ಯಾದಿಗಳನ್ನು ಕೂಡ ನಾವು ಗಮನಿಸಿದೆವು. ಹಿರಿಯಡ್ಕ ಠಾಣಾ ವ್ಯಾಪ್ತಿಯನ್ನ ಪಾಸ್ ಆಗಿದ್ದಾರೆ ಅನ್ನುವಂಥದ್ದು. ನಂತರದಲ್ಲಿ ಉಡುಪಿಯ ಮಾರ್ಗವಾಗಿ ಬ್ರಹ್ಮಾವರನ್ನ ಇನ್ನೊಂದು ಹದಿನೈದು ನಿಮಿಷದಲ್ಲಿ ತಲುಪಬಹುದು ಅನ್ನುವಂಥ ನಿರೀಕ್ಷೆಗಳು ಇರುವಂತದ್ದು. ಇಲ್ಲಿ ಬಂದ ನಂತರ ತೀವ್ರ ವಿಚಾರಣೆಗೆ ಒಳಪಡಿಸಲಾಗುತ್ತೆ. ಈಗಾಗಲೇ ವಕೀಲರ ತಂಡ ಕೂಡ ಜಾಮೀನಿಗೆ ಬೇಕಾದ ಆರ್ ಟಿ ಸಿ ಇತ್ಯಾದಿಗಳನ್ನು ತೆಗೆದುಕೊಂಡು ಬಂದಿದ್ದಾರೆ. ನಾನ್ ಬೇಲೇಬಲ್ ಇರುವುದರಿಂದ ಠಾಣೆಯಲ್ಲಿ ಜಾಮೀನಾಗುವ ಸಾಧ್ಯತೆಗಳು ಕಡಿಮೆ. ಒಂದು ವೇಳೆ ಇಲ್ಲೇ ಪಕ್ಕದಲ್ಲೇ ಬ್ರಹ್ಮಾವರ ಕೋರ್ಟ್ ಕೂಡ ಇರುವಂತದ್ದು, ಕೋರ್ಟ್ಗೆ ಹಾಜರುಪಡಿಸಬೇಕಾದ ಸಂದರ್ಭ ಕೂಡ ಬಂದರೂ ಬರಬಹುದು ಅನ್ನುವಂಥದ್ದು. ಸೊ ಈ ಎಲ್ಲ ಹಿನ್ನೆಲೆಯಲ್ಲಿ ಪೊಲೀಸರು ವಿಶೇಷ ಭದ್ರತೆಗಳನ್ನು ಮಾಡಿಕೊಂಡು ಠಾಣೆಯ ಸುತ್ತಲೂ ಒಂದು ಭದ್ರತಾ ವ್ಯವಸ್ಥೆಯನ್ನು ಏರ್ಪಡಿಸಿದ್ದಾರೆ. ತಿಮರೋಡಿ ಪರ ಬಂದಿರುವಂತಹ ಕೆಲ ಬೆಂಬಲಿಗರು ಪೊಲೀಸರೊಂದಿಗೆ ಮಾತುಕತೆ ನಡೆಸ್ತಾ ಇರುವಂತಹ ದೃಶ್ಯಾವಳಿಗಳನ್ನು ಕೂಡ ನಾವಿಲ್ಲಿ ಗಮನಿಸಬಹುದು. ಅಂದ್ರೆ ಠಾಣೆಗೆ ಬರುವ ಮುಂಚೆನೆ ಬೇಲಿಗೆ ಸಂಬಂಧಪಟ್ಟ ತಯಾರಿಗಳನ್ನು ಎಲ್ಲ ಮಾಡಿಕೊಂಡಿದ್ದಾರೆ. ಠಾಣೆಗೆ ಹೋಗಲಿಕ್ಕೆ ತಮಗೆ ಅವಕಾಶ ಕೊಡಬೇಕು ಅನ್ನುವಂಥ ಒಂದು ಬೇಡಿಕೆಯನ್ನ ಕೂಡ ಇರಿಸಿರುವಂತದ್ದು. ಪೊಲೀಸರ ಸಮ್ಮುಖದಲ್ಲಿ ಆ ದೃಷ್ಟಿಯಿಂದ ಮಾತುಕತೆಯನ್ನು ಕೂಡ ನಡೆಸಲಾಗ್ತಾ ಇದೆ. ಇನ್ನು ಕೆಲವೇ ನಿಮಿಷಗಳು ಅವರು ತಲುಪಲಿಕ್ಕೆ ಇರುವಂತದ್ದು. ಸೊ ಆ ದೃಷ್ಟಿಯಿಂದ ಆ ಬೆಂಬಲಿಗರು ಬಂದು ಸೇರಿ ನಮಗೆ ಠಾಣೆ ಹತ್ರ ಬರಲಿಕ್ಕೆ ಅವಕಾಶ ಬೇಕು ಅಂತೇಳಿ ಪೊಲೀಸರ ಜೊತೆ ಮಾತಿನ ಒಂದು ಚಕಮಕಿಯಲ್ಲಿ ತೊಡಗಿರುವುದನ್ನು ಕೂಡ ನಾವು ಗಮನಿಸ್ತಾ ಗಮನಿಸಬಹುದು. ಠಾಣೆಗೆ ಬಾಗಿಲು ಹಾಕಿದ್ದೀರಿ, ಠಾಣೆಗೆ ಬ್ಯಾರಿಕೇಡ್ಗಳನ್ನು ಅಳವಡಿಸಿದ್ದೀರಿ ಅಂತ ವಾದವನ್ನ ಮಾಡ್ತಾ ಇದ್ದಾರೆ. ಒಂದು ವೇಳೆ ಠಾಣೆಗೆ ಬರುವ ಸಂದರ್ಭದಲ್ಲಿ ಅವರಿಗೆ ಕಾನೂನು ನೆರವು ಇತ್ಯಾದಿಗಳನ್ನ ಕೊಡಬೇಕಾದ ದೃಷ್ಟಿಯಿಂದ ನಮ್ಮನ್ನಲ್ಲಿ ಒಳಗೆ ಹೋಗಲಿಕ್ಕೆ ಬಿಡಿ ಅನ್ನುವಂಥ ಒತ್ತಾಯವನ್ನು ಕೂಡ ಮಾಡ್ತಾ ಇರುವಂತದ್ದು. ಆದರೆ ಪೊಲೀಸರು ಇಲ್ಲಿ ಯಾರಿಗೂ ಓಡಾಟಕ್ಕೆ ಅವಕಾಶವನ್ನ ಕೊಟ್ಟಿಲ್ಲ ಮತ್ತು ಬೆಂಬಲಿಗರು ಈಗ ಈಗ ಬೆರಳೆಣಿಕೆಯ ಸಂಖ್ಯೆಯಲ್ಲಿ ಇದ್ರೂ ಕೂಡ ಇವರನ್ನ ಬಿಟ್ಟರೆ ನಂತರ ಸಾಕಷ್ಟು ಕುಂದಾಪುರ ಭಾಗದಿಂದ ಒಂದಿಷ್ಟು ಬೆಂಬಲಿಗರು ಬರಬಹುದು ಅನ್ನುವಂಥ ನಿರೀಕ್ಷೆಗಳೆಲ್ಲ ಇರುವ ಕಾರಣಕ್ಕೆ ಯಾರಿಗೂ ಕೂಡ ಈ ಮಾರ್ಗವಾಗಿ ಬರುವುದಕ್ಕೆ ಬ್ಯಾರಿಕೇಡ್ಗಳನ್ನು ಅಳವಡಿಸುವ ಮೂಲಕ ಅವಕಾಶವನ್ನು ಕೊಟ್ಟಿಲ್ಲ ಅನ್ನೋದನ್ನ ನಾವಿಲ್ಲಿ ಗಮನಿಸಬೇಕಾಗತ್ತೆ. ಶ್ವೇತಾ.
ಓಕೆ ಶಶಿಧರ್, ತಿಮರೋಡಿಯನ್ನ ವಶಕ್ಕೆ ಪಡೆಯೋ ಟೈಮಲ್ಲಿ ಆವಾಗ್ಲೂ ಕೂಡ ಹೈಡ್ರಾಮಾ ಆಗಿದೆ ಉಜಿರೆಯಲ್ಲಿ. ಈಗ ಇಲ್ಲಿ ಬ್ರಹ್ಮಾವರ ಸ್ಟೇಷನ್ ಕರ್ಕೊಂಡು ಬರ್ತಾ ಇದ್ದಾರೆ ಅಂತ ಅಂದ್ರೆ ಹೆಚ್ಚಿನ ಸಂಖ್ಯೆಯಲ್ಲಿ ಅಲ್ಲೂ ಕೂಡ ಬೆಂಬಲಿಗರು ಸೇರುವಂತಹ ಚಾನ್ಸಸ್ ಇದೆ. ಸೊ ಈಗ ಸದ್ಯಕ್ಕೆ ಸ್ಟೇಷನ್ ನ ಹೊರಗಡೆ ಸಿಚುವೇಶನ್ ಹೇಗಿದೆ, ಅದರ ಜೊತೆಗೆ ಪೊಲೀಸ್ ಭದ್ರತೆ ಯಾವ ತರ ಇದೆ?
ಇಲ್ಲ, ಪೊಲೀಸರು ಬಂದಿರುವ ಅಭಿಮಾನಿಗಳಿಗಿಂತ ನಾಲ್ಕು ಪಟ್ಟು ಹೆಚ್ಚು ಸಂಖ್ಯೆಯ ಪೊಲೀಸರಿದ್ದಾರೆ. ಸದ್ಯ ಪರಿಸ್ಥಿತಿ ಹದಗೆಡುವಂತಹ ವಾತಾವರಣ ಇಲ್ಲ. ಆದರೂ ಕೂಡ ಪೊಲೀಸರು ಯಾವುದೇ ರಿಸ್ಕ್ ತಗೊಳ್ಳಿಕ್ಕೆ ತಯಾರಿಲ್ಲ ಅಂತ ಅಂದ್ರೆ ಈಗಾಗಲೇ ನಾವು ಅವರ ಒಂದೆರಡು ಅಭಿಮಾನಿಗಳು ಮಾತುಕತೆಯನ್ನು ಆರಂಭಿಸಿರುವುದನ್ನು ನೋಡಬಹುದು. ಬಹಳ ದೂರ ಬ್ರಹ್ಮಾವರ ಬಸ್ ನಿಲ್ದಾಣ ಪರಿಸರದಲ್ಲಿ ಹೆಚ್ಚಿನವರು ಬಂದು ನಿಂತಿದ್ದಾರೆ. ಅಲ್ಲಿಂದ ಈಚೆ ಬರುವುದಕ್ಕೆ ಯಾರಿಗೂ ಅವಕಾಶ ಕೊಟ್ಟಿಲ್ಲ. ಸೊ ಠಾಣೆಯ ಹತ್ತಿರ ನಮಗೆ ಹೋಗುವುದಕ್ಕೆ ಅವಕಾಶ ಬೇಕು ಅನ್ನುವ ದೃಷ್ಟಿಯಿಂದ ಒತ್ತಾಯವನ್ನು ಮಾಡ್ತಾ ಇರುವಂತದ್ದು. ಸೊ ಆ ದೃಷ್ಟಿಯಿಂದ ಪೊಲೀಸರು ಅವಕಾಶ ಕೊಡ್ತಾ ಇಲ್ಲ. ಸ್ವತಃ ಎ ಎಸ್ ಪಿ ಅವರು ಕೂಡ ಸ್ಥಳದಲ್ಲೇ ಇದ್ದು ಅವರ ಜೊತೆ ಮಾತುಕತೆಯನ್ನು ನಡೆಸ್ತಾ ಇದ್ದಾರೆ. ಶಾಂತಿ ಸುವ್ಯವಸ್ಥೆಯ ವಿಚಾರವನ್ನ ಗಮನಕ್ಕೆ ತರ್ತಾ ಇದ್ದಾರೆ. ನಾವು ಅವರಿಗೆ ಕಾನೂನು ನೆರವನ್ನು ಕೊಡುವ ಸಲುವಾಗಿ ಬಂದಿದ್ದೇವೆ ಅನ್ನುವಂಥದ್ದು ಇವರು ಮಾಡ್ತಾ ಇರುವಂತಹ ವಾದ. ಎ ಎಸ್ ಪಿ ಅಥವಾ ಡಿವೈಎಸ್ ಪಿ, ಇಲ್ಲಿನ ಇನ್ಸ್ಪೆಕ್ಟರ್ಗಳು, ಎಸ್ ಐಗಳು ಎಲ್ಲರೂ ಇದ್ದಾರೆ ಮತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಪೊಲೀಸರು ಕೂಡ ಇದ್ದಾರೆ. ಸದ್ಯ ಬೆಂಬಲಿಗರು ಒಂದು ಮೂರ್ನಾಲ್ಕು ಬಂದು ಬಂದು ತಮ್ಮ ವಾದವನ್ನು ಮಂಡಿಸ್ತಾ ಇದ್ದಾರೆ. ನಾವು ನೋಡಬಹುದು, ಇದು ಇಲ್ಲಿ ಅಂತಲ್ಲ, ಈಗ ಉಜಿರೆಯಲ್ಲಿ ಹೊರಡುವ ಸಂದರ್ಭದಲ್ಲೂ ಕೂಡ ಒಂದು ಇದೇ ರೀತಿಯ ಹೈಡ್ರಾಮಾ ಆಯಿತು. ಎರಡು ದಿನಗಳ ಹಿಂದೆ ಒಂದು ಹ್ಯಾಂಡ್ ಸಮನ್ಸ್ ಸರ್ವ್ ಮಾಡಲಿಕ್ಕೆ ಬಂದ ವಕೀಲರನ್ನು ಕೂಡ ಇದೇ ರೀತಿ ಸುತ್ತುವರಿದು, ನೀವು ವಕೀಲರನ್ನುವುದಕ್ಕೆ ಏನಿದೆ ಸಾಕ್ಷಿ, ನೀವು ಕೋರ್ಟ್ ಹಾಕಿಕೊಂಡು ಬಂದಿಲ್ಲ, ನಿಮ್ಮ I D card ಎಲ್ಲಿದೆ ಅಂತೇಳಿ ಅವರನ್ನು ವಾಪಸ್ ಕಳಿಸಿದಂತಹ ಘಟನೆ ಕೂಡ ನಡೆದಿತ್ತು. ಇವತ್ತು ಬಂಧಿಸುವ ವೇಳೆಯಲ್ಲೂ ಕೂಡ ಒಂದಿಷ್ಟು ಚಕಮಕಿಗಳಾಗಿ ನಂತರ ಖಾಸಗಿ ವಾಹನದಲ್ಲೇ ಬರ್ತೇನೆ ಅನ್ನುವಂಥ ಪಟ್ಟು ಹಿಡಿದು ಅದೇ ರೀತಿಯಲ್ಲಿ ಖಾಸಗಿ ವಾಹನದಲ್ಲಿ ಈಗ ಅವರನ್ನು ಕರೆದುಕೊಂಡು ಬರಲಾಗ್ತಾ ಇದೆ ಅಂತ. ಸೊ ಪೊಲೀಸರು ಕೇವಲ ಬ್ರಹ್ಮಾವರ ಠಾಣೆ ಮಾತ್ರ ಅಲ್ಲ, ಆಸುಪಾಸಿನ ಠಾಣೆಗಳೆಲ್ಲವೂ ಅಂದ್ರೆ ಕೋಟಾ ಠಾಣೆ ಇರ್ಬೋದು, ಕುಂದಾಪುರ ಠಾಣೆ ಇರ್ಬೋದು, ಅಲ್ಲೆಲ್ಲ ಬಂದೋಬಸ್ತಿನಲ್ಲಿದ್ದ ಎಲ್ಲ ಪೊಲೀಸರನ್ನ ಕೆ ಎಸ್ ಆರ್ ಪಿ ತುಕಡಿಯನ್ನ ಕೂಡ ಇಲ್ಲಿಗೆ ಕರೆಸಲಾಗಿದೆ. ಅಭಿಮಾನಿಗಳ ಸಂಖ್ಯೆ ಹೆಚ್ಚಾಗಬಾರದು ಅಂತಿಲ್ಲ, ಒಮ್ಮೆ ಇಲ್ಲಿ ಠಾಣೆಗೆ ಬಂದ ನಂತರ ಒಂದಿಷ್ಟು ಪ್ರೊಸೀಜರ್ಗಳನ್ನು ಮಾಡುವುದಕ್ಕೆ ಇರುತ್ತೆ. ಸೊ ಅಂತ ಸಂದರ್ಭದಲ್ಲಿ ಠಾಣೆಯ ಎದುರು ಯಾವುದೇ ಪ್ರತಿಭಟನೆಗಳಾಗಬಹುದು ಅನ್ನುವಂತಹ ಸೂಚನೆಗಳು ಈಗಾಗಲೇ ಪೊಲೀಸರಿಗೆ ಇರುವುದರಿಂದ ಅದಕ್ಕೆ ಬೇಕಾದ ಎಲ್ಲ ತಯಾರಿಗಳನ್ನು, ಅದನ್ನು ನಿಯಂತ್ರಿಸುವುದಕ್ಕೆ ಬೇಕಾದ ಎಲ್ಲ ತಯಾರಿಗಳನ್ನು ಮಾಡಿಕೊಂಡಿದ್ದಾರೆ. ಒಂದು ಬಾರಿ ಠಾಣೆಗೆ ಬಂದ ನಂತರ ಪರ್ಟಿಕ್ಯುಲರ್ ಆಗಿ ಈ ಒಂದು ಪ್ರಕರಣ ಏನು ದಾಖಲಾಗಿದೆ, ಬಿ ಎಲ್ ಸಂತೋಷ್ ಅವರ ವಿರುದ್ಧ ಅವಮಾನಕಾರಿ ಹೇಳಿಕೆ ಕೊಟ್ಟಂತಹ ಪ್ರಕರಣ ಏನು ದಾಖಲಾಗಿದೆ, ಅದಕ್ಕೆ ಸಂಬಂಧಪಟ್ಟ ತೀವ್ರ ವಿಚಾರಣೆಯನ್ನ ನಡೆಸಲಾಗುತ್ತೆ.
ಮೇಲ್ನೋಟಕ್ಕೆ ಇದು ಠಾಣೆಯಲ್ಲಿ ಬೇಲ್ ಆಗುವಂತ ಪ್ರಕರಣದ ತರ ಅನಿಸ್ತಾ ಇಲ್ಲ. ಇಲ್ಲೇ ಪಕ್ಕದಲ್ಲೇ ನ್ಯಾಯಾಲಯ ಕೂಡ ಇದೆ, ಬ್ರಹ್ಮಾವರ ತಾಲೂಕು ನ್ಯಾಯಾಲಯ ವಾರದಲ್ಲಿ ಎರಡು ದಿನ ಕಾರ್ಯಾಚರಿಸುತ್ತೆ. ಇವತ್ತು ಅದರ ಕಾರ್ಯಾಚರಣೆ ಕೂಡ ಇದೆ ಅನ್ನುವಂಥ ಮಾಹಿತಿ. ಈಗಾಗಲೇ ಬೇಲಿಗೆ ಬೇಕಾದ ತಯಾರಿಗಳನ್ನು ಮಾಡಿಕೊಂಡು ಒಂದಿಷ್ಟು ಆರ್ ಟಿ ಸಿ ಇತ್ಯಾದಿಗಳನ್ನು ತೆಗೆದುಕೊಂಡು.
Okay yes Shashidhara, thank you so much.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.